ಎಲ್ಲ ನಮ್ಮ ಸೌಜನ್ಯ ಪರ ಯಾರು ನಮಸ್ತೆ ಎಲ್ಲರ ಚಿತ್ತ ಧರ್ಮಸ್ಥಳ ಗ್ರಾಮದ ಕಡೆ ಏನಾಗ್ತಾ ಇದೆ ಅಂತ ರಾಜ್ಯದ ಜನತೆ ಗೊತ್ತಾಗಿರ್ಬೋದು ಸತ್ಯ ನ್ಯಾಯಪರ ಹೋರಾಟ ನಡೀತಾ ಇರೋದು ಹೌದು ಮಹೇಶನ ತನ್ನ ಮಾಡ್ತಾ ಇದ್ದಾರಂತ ಧರ್ಮ ಉಳಿ ಉಳಿಲೇಬೇಕು ಅಧರ್ಮ ನಾಶ ಆಗಲೇಬೇಕು ಅದರಿಂದ ಯಾರೆಲ್ಲ ಬಿದ್ದರು ಅವರೆಲ್ಲ ಹೋಗಬೇಕು ಆ ರೀತಿಯಲ್ಲಿದೆ ಅಂತ ಗೊತ್ತಾಗಿರ್ಬೋದು ಇವಾಗ ಒಂದು ಕಡೆಯಿಂದ ಸೌಜನ್ಯಪರ ಹೋರಾಟಗಾರರು ಷಡ್ಯಂತ್ರ ಮಾಡಿದ್ದಾರೆ ಷಡ್ಯಂತ್ರ ಮುಖಾಂತರವಾಗಿ ದೇವಸ್ಥಾನ ತೇಜವಾದ ಮಾಡ್ತಾ ಇದ್ದಾರೆ ಎಂಬ ಸುದ್ದಿಯನ್ನು ಒಂದು ಕಡೆಯಿಂದ ಹಚ್ತಾ ಇದ್ದಾರೆ ಸತ್ಯ ಇದೆ ಅದು ಹೊರಗೆ ಬರಬೇಕು ಒಂದು ಕಡೆಯಿಂದ ದೇವರ ಮೊರೆ ಹೋಗ್ತಾ ಇದ್ದಾರೆ ಒಂದು ಕಡೆಯಿಂದ ಒಂದಿಷ್ಟು ರಾಜಕೀಯ ವ್ಯಕ್ತಿಗಳೆಲ್ಲ ಸೇರಿ ಅವರ ಪಬ್ಲಿಸಿಟಿಗೋಸ್ಕರ ದೇವರ ರಕ್ಷಣೆಗೆ ಬರ್ತಾ ಇದ್ದಾರೆ ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾ ಇರುವ ಆ ಮಂಜುನಾಥ ಸ್ವಾಮಿ ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾ ಇದ್ದಾರೆ ಆದರೆ ಆ ಸ್ವಾಮಿ ಮಂಜುನಾಥ ರಚನೆ ಮಾಡಲಿಕ್ಕೆ ಇನ್ನೊಬ್ಬರು ರಾಜಕೀಯವರು ಬರ್ತಾ ಇದ್ದಾರೆ ಇದು ಬೇಕಿತ್ತಾ ಇದನ್ನೆಲ್ಲ ಬದಿಗೊತ್ತಿ ಎಲ್ಲರೂ ಪ್ರತಿಯೊಬ್ಬರಿಗೆ ಕೇಳ್ಕೊಳ್ದಷ್ಟು ಇದನ್ನೆಲ್ಲ ಬದಿಗೊತ್ತಿ ಸತ್ಯವನ್ನು ಹುಡುಕಿ ಅಂತೇಳಿ ಈ ಧರ್ಮಸ್ಥಳಕ್ಕೆ ಏನೋ ಆಗಿರುವಂಥ ಏನೋ ಒಂದು ಕಲಂಕ ಅದು ಹೋಗ್ಲಾಡಿಸ್ಬೇಕಾದ್ರೆ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕಾಗತ್ತೆ ಸತ್ಯ ಹುಡುಕುವ ದಾರಿಯಲ್ಲಿ ಹೋಗ್ಬೇಕು ಯಾವುದೇ ಒಂದು ಸರ್ಕಾರ ಬರುವಾಗ ಆ ಹಿಂದೂರೋದಿ ಆ ದೇವಸ್ಥಾನ ವಿರೋಧಿ ಅಂತ ಎಲ್ಲ ಇರಬೇಕಾಗಿರೋದು ಒಳ್ಳೆಯ ರೀತಿಯಲ್ಲಿ ಏನಾಗಿದೆ ಅಂತ ಇನ್ವರಿ ಮಾಡಬೇಕಲ್ಲ ಇದು ಇಲ್ಲ ಯಾರನ್ನು ರಕ್ಷಣೆ ಮಾಡುವ ಕೆಲಸ ಯಾರು ಮಾಡಬೇಡಿ ಅಂತಲೂ ಒಂದನೇದಾಗಿ ಹೇಳ್ತಾ ಇದ್ದೀನಿ ಅದ ನಂತರ ಒಂದಿಷ್ಟು ಮಾಧ್ಯಮಗಳಲ್ಲಿ ಸುಜಾತ ಮೇಡಮ್ ಅವರು ಅವ್ರನ್ನ ಕರೆಸಿ ಅವರ ಹೆಸರಲ್ಲಿ ಏನೋ ಒಂದು ರಾಮ ಮಾಡ್ತಾ ಇದ್ದಾರೆ ಇದು ಇವರು ಬೇಕು ಬೇಕಂತೆ ಮಾಡಿರೋದು ದೇವಸ್ಥಾನ ತೇಜೋದಕ್ಕೆ ಮಾಡಿರೋದು ಅಂತ ಹೇಳ್ತಾ ಇದಾರೆ ಒಂದು ಮಾತ್ರ ನಿಮಗೆ ಹೇಳ್ತಾ ಇದ್ದೀವಿ ಯಾವುದೇ ಕಾರಣಕ್ಕೂ ದೇವಸ್ಥಾನದ ತೇಜೋದ ಯಾರು ಮಾಡಿಲ್ಲ ಅವ್ರು ಮಾಡ್ರೆ ಅವರು ನೇರವಾಗಿ ಅವರೇ ಮಾಡಿರೋದು ನಾವೇನಾದರೂ ಸರಿ ಓಕೆ ಈ ಥರ ಆಗಿದೆ ಹಾಗಾದ್ರೆ ಸರಿ ಅವರಿಗೊಂದು ನ್ಯಾಯ ಕೊಡಿಸೋಣ ಎಂಬ ಚಿಂತೆಯಿಂದ ಅವ್ರನ್ನ ಕರೆಸ ಹೊರತೋ ಹೊರತು ಬೇರೆ ಯಾವುದೇ ಒಂದು ಚಿಂತೆ ನಾವು ಕರೆಸಿಲ್ಲ ಅದಕ್ಕೋಸ್ಕರ ಒಂದಿಷ್ಟು ಟ್ರೋಲ್ ಮಾಡ್ತಾ ಇದ್ದೀರಾ ಅದು ಅದಕ್ಕೋಸ್ಕರ ಒಂದಿಷ್ಟು ಅವರ ಹೆಸರನ್ನ ಅವರ ಫೋಟೋ ನೆಟ್ಟು ಬುರುಡೆ ಗ್ಯಾಂಗ್ ಅಂತೇಳಿ ಒಂದು ಸುದ್ದಿ ಮಾಡ್ತಾ ಇದ್ದೀರಾ ಧರ್ಮ ಉಳಿಬೇಕು ಎಂಬ ಚಿಂತೆಯಿಂದ ಕೆಲಸ ಮಾಡ್ತಾ ಇರುವಾಗ ಎಲ್ಲರೂ ಸೇರಿ ಹೋರಾಟಗಾರರ ತ್ಯಾಜಾದ ಮಾಡಿ ಅವರನ್ನು ಬದಿಯತ್ತಬೇಕು ಅವರನ್ನು ಜೈಲಿಗೆ ಕಳಿಸಲೇಬೇಕು ಅವರಿದ್ದರೆ ಆಗಲ್ಲ ಈ ಭೂಮಿ ಮೇಲೆ ಈ ಚಿಂತೆ ಎಲ್ಲ ಮಾಡ್ತಾ ಇದ್ದಾರಲ್ಲ ಅವರಿಗೆ ಎಲ್ಲರಿಗೂ ಇವತ್ತಲ್ಲ ನಾಳೆ ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಶಿಕ್ಷಕ ಕೊಟ್ಟೇ ಕೊಡ್ತಾರೆ ಕಾಯ್ತಾ ಇರಿ ನೀವು ನಾವು ಯಾರಿಂದಲೂ ಒಂದು ರೂಪಾಯಿ ತೆಗೆದು ಕೆಲಸ ಮಾಡ್ತಾ ಇಲ್ಲ ಇಲ್ಲಿ ನಿಷ್ಠೆಯಿಂದ ಅಲ್ಲಿ ಆಗಿರೋ ವಿಷಯ ಏನಂತ ಗೊತ್ತಿದ್ದೇ ಇರೋದು ಎಸ್ ಐ ಟಿ ತನಿಖೆ ಆಗ್ತಾಯಿದೆ ನಮ್ಮಿಂದ ಏನೆಲ್ಲ ದ ದಾಖಲೆ ಬೇಕು ಎಲ್ಲವನ್ನು ಕೇಳಿದ್ದಾರೆ ಎಲ್ಲವನ್ನು ಕೊಡ್ತಾ ಇದ್ದೀವಿ ಅವರಿಗೆ ಎಲ್ಲೋ ಷಡ್ಯಂತ್ರ ಕಾಣಿಸ್ತಾ ಇಲ್ಲ ಅಂತ ಕಾಣಿಸ್ತಾ ಇದೆ ಷಡ್ಯಂತ್ರ ಆದರೆ ಒಂದಿಷ್ಟು ದುಡ್ಡು ಇರಬೇಕು ಇಂದಷ್ಟು ದುಡ್ಡು ಇಂಥವ್ರಿಗೆ ಕೊಡಬೇಕು ಇಂಥ ಕೆಲಸವನ್ನು ಮಾಡಬೇಕು ಇಂಥ ಕೆಲಸವೇ ಮಾಡಬೇಕು ಆ ಒಂದು ಚಿಂತೆಯಲ್ಲಿ ಒಂದು ಗುಂಪಾಗಿ ಸಭೆ ಸೇರಿ ಗುಂಪಾಗಿ ಮೀಟಿಂಗ್ ಸೇರಿ ಎಲ್ಲ ಮಾಡಿದ್ರೆ ಷಡ್ಯಂತ್ರ ಹೇಳ್ಬೋದು ಇವನ್ ನನಗೇನು ಗೊತ್ತಿದೆ ಆ ವಿಷಯವನ್ನು ನಾನು ಪ್ರಸ್ತಾಪನೆ ಮಾಡ್ತಾ ಇದ್ದೀವಿ ಗಿರೀಶನವರಿಗೆ ಏನೋ ಗೊತ್ತಾಗಿದೆ ಅದು ಅವರು ಪ್ರಸ್ತಾಪನೆ ಮಾಡ್ತಾ ಇದ್ದೀವಿ ಮಹೇಶನಿಗೆ ಏನಿದೆ ಅದನ್ನು ಅವರು ಪ್ರಸ್ತಾಪನೆ ಮಾಡೋದು ಹೊರತು ಗೂಢಾಲಚನೆ ಮಾಡಿ ಒಂದು ಸಭೆ ಸೇರಿ ಇಂಥದನ್ನೇ ಹೇಳಬೇಕು ಇಂಥದಕ್ಕೆ ಇಷ್ಟು ದುಡ್ಡು ಕೊಡ್ತೀವಿ ಇಂಥ ಇಷ್ಟು ದುಡ್ಡು ಈ ಥರ ಯಾವುದೇ ಕೆಲಸಗಾರಿಯು ನಡೀತಾ ಇಲ್ಲ ನೀವು ಸುಮ್ಮನೆ ದೇವಸ್ಥಾನ ವಿರುದ್ಧ ಷಡ್ಯಂತ್ರ ಷಡ್ಯಂತ್ರ ಹೇಳಬೇಡಿ ನಾವು ಯಾವುದೇ ಕಾರಣಕ್ಕೂ ದೇವಸ್ಥಾನವೇ ಯಾವುದೇ ಷಡ್ಯಂತ್ರ ನಡೆಸ್ತಾ ಇಲ್ಲ ಇವ ನಿಮಗೆಲ್ಲ ಗೊತ್ತಾಗಿರ್ಬೋದು ಏನು ಸೌಜನ್ಯ ಮಾವ ಎಸ್ ಐ ಟಿ ಅಧಿಕಾರಿಯವರನ್ನು ಬಂಗ್ಲಗುಡ್ಡೆ ಮೇಲೆ ಕರ್ಕೊಂಡು ಹೋಗುವಾಗ ಏನು ಮಾಜರಿ ಮಾಡಲಿಕ್ಕೆ ಕರ್ಕೊಂಡು ಹೋಗುವಾಗ ಹೋಗುವತ್ತೊಂದು ಎರಡು ತೋರಿಸ್ತಾರೆ ಆನಂತರ ಎರಡು ದಿನ ಬಿಟ್ಟು ತಿರ್ಗಾ ಇಳಿದು ಬರುವಾಗ ಇನ್ನೊಂದು ಕಡೆಗೆ ಒಂದಿಷ್ಟು ಅಸ್ಥಿ ಪಂಜರವನ್ನು ತೋರಿಸ್ತಾರೆ ಅದನ್ನೆಲ್ಲ ತೀತಾ ಇದ್ದಾರೆ ಆದರೆ ಎಷ್ಟು ದಿದೆ ಅಂತ ಏನು ನಮಗೇನು ಸರಿಯಾಗಿ ಮಾಹಿತಿ ಇಲ್ಲ ಎಲ್ಲ ಮಾಧ್ಯಮವರು ಎಲ್ಲರೂ ಹೇಳುವಂಗೆ ನಮಗೆ ಹೇಳಲಿಕ್ಕೂ ಆಗಲ್ಲ ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ ಅವರು ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಸಹಕಾರ ಕೊಡಬೇಕು ಅದ ಇಂಥ ಒಂದು ಪ್ರಕರಣವನ್ನು ಇದು ಸಣ್ಣ ಪ್ರಕರಣ ಇಲ್ಲ ದೊಡ್ಡ ಗಂಭೀರವಾದ ಪ್ರಕರಣ ಅದನ್ನು ಮುಚ್ಚಾಕೋ ಕೆಲಸಕ್ಕೆ ಯಾರು ಕೈ ಜೋಡಿಸಬೇಡಿ ನ್ಯಾಯಯುತವಾಗಿ ಹೋರಾಟ ಮಾಡಿದ್ರೆ ಅವ್ರಿಗೆ ಕೇಳಿ ಏನಂತ ಸತ್ಯ ಹೌದಾ ಅಲ್ಲವಾ ಅಂತ ಅಂತ ಹೇಳಿ ಬಂದವ ಹೇಳ್ದಲ್ಲ ನಡೆದರ ಘಟನೆ ಹೇಳೋದು ಅದು ತನಿಖೆ ಆಗಲೇಬೇಕು ಅದು ಯಾರು ಏನಕ್ಕೋಸ್ಕರ ಎದುರಿಸಿರುವುದು ಯಾರು ಆಮಿಷದು ಯಾರಕ್ಕೆ ಪ್ರಭಾವಕ್ಕೆ ಒಳಗಾಗಿರೋದು ಎಂಬುದೆಲ್ಲ ಸತ್ಯ ಹೊರಗೆ ಬರಬೇಕು ಜನಕ್ಕೆ ಸತ್ಯ ತಿಳಿಸಲೇಬೇಕಾಗತ್ತೆ ತಿಳಿಯಲೇಬೇಕದು ಆ ಕೆಲಸ ಆಗಲೇಬೇಕು ಮನೆಯಲ್ಲೊಂದು ಯಾರ್ಗನ್ನು ಸಿಕ್ಕಿದ್ದಕ್ಕೆ ಇಲ್ಲ ಅದು ಗನ್ನು ಥರ ತೋರಿಸ್ತಾ ಇದ್ದಾರೆ ಇವಾಗ ಮುಂದಿನ ನಾವು ವಕೀಲರಿಗೆಲ್ಲ ಮಾತಾಡಿಸ್ತಾ ಇರುವಾಗ ಹೇಳ್ತಾ ಇದ್ದಾರೆ ಅದು ಆದರೆ ಆ ಯಾರ್ಗನ್ನು ಒಂದು ಆರು ವರ್ಷ ಹಿಂದೆ ಏನೋ ಒಂದು ಕಾನೂನಲ್ಲಿ ತಿದ್ದುಪಡಿ ಆಗಿದೆ ಅಂತ ಅಂದರೆ ಯಾರ್ಗನ್ನು ತಗೊಳ್ಬೇಕಾದರೆ ಶಾಪ್ ಅವರಿಗೆ ಯಾರು ಸೇಲ್ ಮಾಡ್ತದ ಅವರಿಗೆ ಆಧಾರ್ ಕಾರ್ಡು ಅದು ಇದೆಲ್ಲ ಕೊಟ್ಟು ಕೊಡಬೇಕಂತಿತ್ತಂತೆ ಆ ನೋಟಿಫಿಕೇಶನ್ ಎಲ್ಲಿದೆ ಯಾರಿಗೆ ತಿಳಿಸಿದ್ದೀರಿ ಇದು ಗೊತ್ತಾಗಬೇಕಲ್ಲ ಇದು ಗೊತ್ತಾದ ನಂತಾನೆ ಹೌದಲ್ಲ ಅಂತ ಗೊತ್ತಿಲ್ಲ ಇವರು ಏನು ಹತ್ತು ವರ್ಷ ಹಿಂದೆ ನಾ ತಾತನ ಎಲ್ಲೋ ಇದ್ದ ಗನ್ನಂತೆ ಮ ಎಲ್ಲೋ ಇಟ್ಟಿದಾರಂತೆ ಅದು ಯೂಸು ಮಾಡ್ತಾ ಇರಲಿಲ್ಲ ಅದು ಅದರ ವಿರುದ್ಧ ಇವಾಗ ಪ್ರಕರಣ ದಾಖಲೆ ಮಾಡಿ ಏನೋ ಒಂದು ಕೆಲಸ ನಡೀತಾ ಇದೆ ಅದು ಕಾನೂನು ಚೌಕಲಿ ಏನೋ ನಡೀಲಿ ಅದಕ್ಕೆ ಅವರು ಸಹ ಸಹಕಾರ ಕೊಡ್ತಾ ಇದ್ದಾರೆ ಅದು ಇಲ್ಲ ಇವಾಗ ನೋಟಿಫೇಷನ್ ಮಾಡುವಾಗ ಹೇಳ್ಬೇಕಿತ್ತು ಈ ಥರ ಇದೆ ಜನಕ್ಕೆ ತಿಳಿಸಬೇಕು ಎಷ್ಟೋ ಮನೆಯಲ್ಲಿದೆ ಅಲ್ಲೇ ಬಂದಿರೋ ಅಧಿಕಾರಿಯವರು ಹೇಳ್ತಾರೆ ಅಲ್ಲ ಇದು ಅಲ್ಲೋ ಇದು ನನ್ನ ಮನೆಯಲ್ಲೂ ಇದೆ ಅಂತ ಹೇಳ್ತಾರೆ ಇರಲಿ ಅಂತ ತಗೊಂಡೋದ್ರಂತೆ ಕಾನೂನು ಪ್ರಕಾರ ಯಾವುದಕ್ಕೂ ಅವರು ಸಹಕಾರ ಕೊಡ್ತಾ ಇದ್ದಾರೆ ಯಾವುದೇ ಬಂದರೂ ಅವರು ಸತ್ಯಪರವಾಗಿ ಹೋರಾಟ ಮಾಡ್ತಾ ಇರೋದು ಅವರಿಗೆ ಅವರು ಅದಕ್ಕೆ ತಲೆಬಾಗಿ ನಡೀತಾ ಇದ್ದಾರೆ ಒಬ್ಬರ ಅಸ್ಥಿ ಪಂಜರ ಈಗ ಮಡಿಕೇರಿಯಲ್ಲಿ ಯಾರೊಬ್ರು ನಾಪತ್ತೆಯಾಗಿರೋದು ಅಲ್ಲಿ ಐ ಡಿ ಕಾರ್ಡ್ ಎಲ್ಲ ಸಿಕ್ಕಿದೆ ಅಂತ ಅವ್ರದ್ದು ಅಂತ ಹೇಳ್ತಾ ಇದ್ದಾರೆ ಸರ್ ಆ ವಿಷಯದಲ್ಲಿ ನಾವು ಏನು ಮಾತಾಡ್ಲಿಕ್ಕಿಲ್ಲ ನಮಗೆ ಗೊತ್ತೂ ಇಲ್ಲ ಏನಾಗ್ತಾ ಇದೆ ಅಂತ ಅವರು ಎಸ್ ಐ ಟಿ ಅವರು ಹೇಳೋದೇ ಇಲ್ಲ ಅವರು ಮತ್ತೆ ಯಾವ ರೀತಿಯಲ್ಲಿ ಮಾಧ್ಯಮ ಸುದ್ದಿ ಮಾಡ್ತಾರೋ ಗೊತ್ತಿಲ್ಲ ಅದ ಐ ಡಿ ಕಾರ್ಡ್ ಸಿಗಿರ್ಬೋದು ಆದರೆ ಅವ್ರದ್ದೇ ಆಸ್ತಿ ಪಂಜರ ಅಂತ ಗೊತ್ತಿಲ್ವಲ್ಲ ಎಲ್ಲ ತನಿಖೆ ಲ್ಯಾಬ್ ತಾನೆ ಅದು ಲ್ಯಾಬಿಗೆ ಹೋಗಬೇಕು ಲ್ಯಾಬಿಗೆ ಹೋಗಿ ಅವರ ಮನೆಯವ್ರು ಬರಬೇಕು ಇವರು ಹೌದಾ ಅಲ್ವಾ ಅವ್ರ ಮನೇಲಿ ಇದ್ರ ಏನೆಲ್ಲ ಇನ್ಕ್ವರಿ ಆ್ಯಬ್ ತಾನೆ ಇನ್ಕ್ವರಿ ಆದ ಮೇಲೆ ತಾನೇ ಗೊತ್ತಾಗೋದು ಅದು ನಾವು ಇವರು ತಾನೇ ಕೊಡ್ಬೋದು ತಾನೆ ಕೊಟ್ಟರೆ ಠಾಣೆಯಿಂದ ತನಿಖೆ ನಡೆಸಿ ಮಾಹಿತಿ ಬಂದು ನಮ್ಗೆ ಹೇಳ್ಬೋದು ಅದರತ್ತು ನಾವು ಇಲ್ಲ ಸಲ್ಲದ ಸುಳ್ಳುಗಳನ್ನು ಹೇಳಲಿಕ್ಕೆ